ನಾವೇನೋ ಒಂದು ಹೋಗೋದಕ್ಕೊಂದು ಶಕ್ತಿ ಇದೆ ಅಂತ ನಮ್ಮನ್ನ ಮುನ್ನಡೆಸುತ್ತೆ. ಆದರೆ ಇದೇ ನಂಬಿಕೆ ಬಹಳಷ್ಟು ಸಲ ನಮ್ಮನ್ನ ಹಳ್ಳಕ್ಕೂ ಬೀಳ್ಸತ್ತೆ. ದೇವರನ್ನು ನಂಬಬೇಡಿ ಅಂತ ಆ ಪುಸ್ತಕದ ಹೆಸರು. ದೇವರನ್ನು ನಂಬಬೇಡಿ, ದೇವರು ನಿಮ್ಮನ್ನು ನಂಬುವ ಹಾಗೆ ಬದುಕಿ. ನಾನು ಒಬ್ಬರು ಪುರೋಹಿತರ ಹತ್ರ ಮಾತಾಡ್ತಾ ಇದ್ದೆ ಇದೇ ವಿಚಾರವಾಗಿ. ನೀವೇನೇ ಪೂಜೆ ಮಾಡಿಸಿದ್ರು ಕೂಡ ದೇವರು ನಮಗೆ ಸ್ಪಂದಿಸ್ಬೇಕು ಅಂದರೆ ನಾವು ದೇವ್ರಿಗೆ ಸ್ಪಂದಿಸ್ಬೇಕಲ್ವಾ? ನಾವು ಸ್ಪಂದಿಸ್ಲಿಲ್ಲ ಅಂದ್ರೂ ಕೆಲಸಗಳಾಗುತ್ತಾ? ನಂಗೆ ನಾನು ನಿಮಗೆ ಕ್ಲಾರಿಟಿ ಕೇಳ್ತಾ ಇದ್ದೀನಿ, ಹೇಳ್ಬೋದಾ ಅಂತ ಕೇಳಿದ್ದೆ. ನಮಸ್ತೆ. ಮಹಾಬಲ ಸೀತಾಳಭಾವಿ ಅವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು. ಸೊ ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗೋಣ. ಆ್ಯಂಡ್ ಚಾಪ್ಟರ್ಗೆ ಹೋಗೋಕ್ಕೆ ಮುಂಚೆ ನಿಜವಾಗ್ಲೂ ನಿಮಗೆ ಈ ಚಾನಲಿಂದ ಏನಾದರೂ ಯೂಸ್ ಆಗ್ತಾ ಇದ್ದರೆ, ಒಳ್ಳೆಯದು ಅಂತ ಅನ್ನಿಸ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ತುಂಬ ಜನಕ್ಕೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಂಡಿಲ್ಲ ಅಂದರೆ. ಓಕೆ, ಚಾಪ್ಟರ್ನ ಹೆಸರು ದೇವರಿದ್ದಾನೆ ಬಿಡು ಎಂಬ ಮುಗ್ಧ ಹಾಗೂ ಡೇಂಜರಸ್ ಮೂರ್ಖತನ. ಓಕೆ, ದೇವರಿದ್ದಾನೆ ಬಿಡು ಅನ್ನೋ ಇನೋಸೆಂಟ್ ಮತ್ತು ಇನ್ನೋಸೆನ್ಸ್ ಮತ್ತು ಡೇಂಜರಸ್, ಅದು ಮೂರ್ಖತನ ಅಂತ ಹೇಳ್ತಾ ಇದ್ದಾರೆ. ಯಪ್ಪ, ಎಷ್ಟು ಉಲ್ಟಾ ಅಲ್ಲ ಇದಿವಾಗ. ಈಗ ತುಂಬ ಜನಕ್ಕೆ ಇದನ್ನು ಅರಗಿಸ್ಕೊಳ್ಳೋಕ್ಕೆ ಕಷ್ಟ ಆಗಬಹುದು, ತುಂಬ ಜನ ಇದನ್ನು ಒಪ್ಪಲ್ಲ, ಅಥವಾ ನಿಮಗೆ ತುಂಬ ಒಂಥರ ಹಿಂಸೆ ಆಗ್ಬೋದು ಈ ಚಾಪ್ಟರು, ನನಗೆ ಗೊತ್ತಿಲ್ಲ. ಆದರೆ ನೀವು ಧೈರ್ಯವಾಗಿ ಕೂತ್ಕೊಂಡು ಈ ಚಾಪ್ಟರ್ನ ಕೇಳಿಸ್ಕೊಂಡ್ರೆ ಒಳ್ಳೆಯದು, because practical ಥಿಯರಿಗಳು. ಓಕೆ, ದೇವರಿದ್ದಾನೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಹೇಳ್ತಾ ಇಲ್ಲ. ಓಕೆ, ದೇವರಿದ್ದಾನೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ದೇವರನ್ನ ನಾವು ನಂಬ್ತೀವಿ, ಕೈ ಮುಗಿತೀವಿ, ಪೂಜೆ ಮಾಡ್ತೀವಿ, ಹರಕೆ ಕಟ್ಕೊಳ್ತೀವಿ. ಯಾಕಂದರೆ ದೇವರಿಗಿಂತ ಹೆಚ್ಚು ದೇವ್ರ ಮೇಲಿರುವಂತಹ ನಂಬಿಕೆ. ಓಕೆ, ಇದನ್ನು ಸಬ್ಕಾನ್ಷಿಯಸ್ಸಲ್ಲಿ ನಾವು ಹೇಳ್ತೀವಿ. ದೇವರು ಒಂದು ಕಲ್ಲನ್ನು ತಗೊಂಡು ಬಂದು ಆ ಕಲ್ಲಲ್ಲೂ ಕೂಡ ಭಗವಂತನ ಒಂದು ಶಕ್ತಿ ಇದೆ ಅಂತ ಭಾವಿಸಿದ್ರೆ ಆ ಕಲ್ಲು ಕೂಡ ನಮಗೆ ವಾಸಿ ಮಾಡುತ್ತೆ. ಸೊ ಹಾಗಾಗಿ ದೇವ್ರ ಮೇಲೆ ಇಟ್ಟಿರೋ ನಂಬಿಕೆನೇ ನಿಜವಾಗ್ಲೂ ದೇವರು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ. ಓಕೆ, ಆ ನಂಬಿಕೆ ನಮಗೆ ದುರ್ಬಲ ಕ್ಷಣಗಳಲ್ಲಿ ಶಕ್ತಿ ನೀಡಿ ಮುನ್ನಡೆಸುತ್ತೆ. ಈ ನಂಬಿಕೆ ನಾವು ಸೋತಾಗ ಮತ್ತೆ ನಾವೇನೋ ಒಂದು ಹೋಗೋದಕ್ಕೊಂದು ಶಕ್ತಿ ಇದೆ ಅಂತ ನಮ್ಮನ್ನ ಮುನ್ನಡೆಸುತ್ತೆ. ಆದರೆ ಇದೇ ನಂಬಿಕೆ ಬಹಳಷ್ಟು ಸಲ ನಮ್ಮನ್ನ ಹಳ್ಳಕ್ಕೂ ಬೀಳ್ಸತ್ತೆ. ಯೋಚನೆ ಮಾಡಿ, ಸ್ವಲ್ಪ ಕಷ್ಟ ಆಗ್ಬೋದು, ಓಕೆ, ಬಟ್ ಯೋಚನೆ ಮಾಡಿ. ಅಂದರೆ ದೇವರಿದ್ದಾನೆ ಅನ್ನೋ ನಂಬಿಕೆ ನಮಗೆ ಶಕ್ತಿನೂ ಕೊಡುತ್ತೆ, ಆದರೆ ನಮ್ಮನ್ನ ಹಳ್ಳಕ್ಕೂ ಬೀಳ್ಸತ್ತೆ. ಇದು ಬಹಳಷ್ಟು ಜನ ಗಮನಿಸೋದಿಲ್ಲ ಅಷ್ಟೆ. ದೇವರಿದ್ದಾನೆ ಅನ್ನೋ ನಂಬಿಕೆ ಬಗ್ಗೆ ಎಚ್ಚರಿಕೆಯೂ ಅಗತ್ಯ ಇದೆ. ಸ್ವಲ್ಪ ನಮಗೆ ಎಚ್ಚರಿಕೆನೂ ಬೇಕು, ಬರೀ ನಂಬಿಕೆ ಅಲ್ಲ, ಎಚ್ಚರಿಕೆನೂ ಬೇಕು. ದೇವರು ನಮ್ಮನ್ನು ಕೈ ಬಿಡೋದಿಲ್ಲ ಅಂತ ನಾವು ಅಂದ್ಕೊಳ್ತೀವಿ, ಹೌದು, ಬಟ್ ಸ್ವಲ್ಪ ನೀವು ಅವೇರ್ ಆಗಿರಿ, ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಿದ್ದಾರೆ.
ಸಾಮಾನ್ಯವಾಗಿ ಎಲ್ಲ ಆಸ್ಪತ್ರೆಗಳಲ್ಲೂ ವೇಟಿಂಗ್ ಹಾಲಲ್ಲಿ ದೇವರ ಮೂರ್ತಿಯನ್ನು ಇಟ್ಟಿದ್ದಾರೆ. ಯಾಕೆ ಇಡ್ತಾರಪ್ಪ ಅಂತ ಕೇಳ್ಬೋದು ನೀವು. ಯಾಕೆ ಇಟ್ಟಿದ್ದಾರೆ ಅಂದರೆ, ಆಸ್ಪತ್ರೆಯಲ್ಲಿ ದಾಖಲಾಗಿರುವಂಥ ನಮಗೆ ಹತ್ರದಲ್ಲಿರೋರು ಯಾರೋ ಒಬ್ಬರನ್ನ ಅಡ್ಮಿಟ್ ಮಾಡಿಕೊಂಡಾಗ ಒಂದು ಕ್ಷಣ ದೇವ್ರ ಮುಂದೆ ಕೂತ್ಕೊಂಡು ಸ್ವಲ್ಪ ಅವ್ರಿಗೆ ಸಮಾಧಾನ ಮಾಡಿಕೊಂಡು ಒಂದು ಧೈರ್ಯ ಶಕ್ತಿನ ತಗೊಳ್ಳಿ ಅಂತ ಇಟ್ಟಿರ್ತಾರೆ. ಓಕೆ, ಹಾಗೇನೆ ಇದು ಈ ಕಾರಣಕ್ಕೋಸ್ಕರ ಇಟ್ಟಿರ್ತಾರೆ. ಡಾಕ್ಟರ್ಗಳು ರೋಗಿಯ ವಿಷಯದಲ್ಲಿ ದೇವರಿದ್ದಾನೆ ಬಿಡು ಅಂತ ಕೂತ್ಕೊಂಡು ಬಿಟ್ರೆ ಏನಾಗ್ಬೋದು ಯೋಚನೆ ಮಾಡಿ ಅಂತ ಹೇಳ್ತಿದ್ದಾರೆ. ಇವಾಗ ಅರ್ಥ ಆಗ್ತಿರ್ಬೋದು ಯಾಕೆ ಇವ್ರು ಇದನ್ನು ಹೇಳ್ತಿದ್ದಾರೆ ಅಂತ. ಓಕೆ, ಸೊ ಇಲ್ಲಿ ನಾವು ದೇವ್ರು ರಕ್ಷಿಸ್ತಾನೆ ಬಿಡು ಅಂತ ಕೂತ್ಕೊಂಡ್ಬಿಟ್ಟಿದ್ರೆ ಆಸ್ಪತ್ರೆಗೆ ಯಾಕೆ ಕರ್ಕೊಂಡು ಹೋಗ್ಬೇಕು ಮತ್ತೆ ಅಲ್ವಾ? ಸೊ ದೇವರು ಕಾಪಾಡ್ತಾ ಇದ್ದ, ದೇವರು ಕಾಪಾಡ್ತಾನೆ ಅಂತ ಅನ್ಕೊಂಡು ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗದೆ ಅಥವಾ ಏನೂ ಟ್ರೀಟ್ಮೆಂಟ್ ಮಾಡದೆ, ಏನು ಮಾಡಬೇಕು ಅದಕ್ಕೆ ಅದನ್ನೇನೂ ಮಾಡದೆ ದೇವ್ರಿದ್ದಾನೆ ದೇವ್ರಿದ್ದಾನೆ ಅಂತ ಅನ್ಕೊಂಡ್ಬಿಟ್ರೆ ಹೆಂಗೆ ಅಲ್ವಾ? ಹಾಗಾಗಿ ಡಾಕ್ಟರ್ ಇನ್ ಕೇಸ್ ಏನಾದರೂ ದೇವ್ರನ್ನ ತುಂಬ ಭಕ್ತಿಯಿಂದ ಅವರು ಭಕ್ತರಿದ್ದಾರೆ ಅಂದರೆ ಡಾಕ್ಟರು ಕೂಡ ದೇವ್ರನ್ನ ನಂಬೇನೆ ಆಪ್ರೇಷನ್ ಮಾಡ್ತಾರೆ. ಓಕೆ, ಆದರೆ ಇಲ್ಲಿ ತುಂಬ ಇಂಪಾರ್ಟೆಂಟ್, ಇಲ್ಲಿ ನಮಗೆ ಕ್ಲಾರಿಟಿ ಸಿಗುತ್ತೆ. ಅದೇನಂದರೆ, ಡಾಕ್ಟರು ದೇವ್ರನ್ನ ನಂಬಿ ಆಪ್ರೇಷನ್ ಮಾಡ್ತಾರೆ, ಆದರೆ ದೇವ್ರನ್ನ ನಂಬಿಟ್ಟು ಹೆಂಗಿದ್ರು ದೇವ್ರನ್ನ ನಂಬಿದ್ದೀನಲ್ಲ ದೇವರೇ ಮಾಡ್ತಾನೆ ಅಂತ ಹೇಗೇಗೋ ಕೇರ್ಲೆಸ್ ಮಾಡಲ್ಲ, ಹೆಚ್ಚು ಕಮ್ಮಿ ಮಾಡಲ್ಲ. ಅಂದರೆ ವಾಸ್ತವದಲ್ಲಿ ನಮ್ಮ ಕಣ್ಣಿಗೆ ಕಾಣೋದು ಡಾಕ್ಟರೇ ದೇವ್ರ ಥರ ಕಾಣಿಸ್ತಾರೆ ಅಲ್ವಾ? ಇದ್ರ ಅರ್ಥ ಏನಂದರೆ, ನಾವು ದೇವ್ರನ್ನ ನಂಬ್ತೀವಿ ನಂಬ್ತೀವಿ ಅಂತ ಹೇಳಿ ನಮ್ಮ ಕೆಲಸನ ನಾವು ಮಾಡ್ದೆ, ನಮ್ಮ ಕೆಲಸ ನಾವೇನೂ ಮಾಡ್ದೆ, ನಾವೇನೂ ಬದಲಾಗದೆ ದೇವ್ರಿದ್ದಾನೆ ಅಂದರೆ ಹೆಂಗೆ ವರ್ಕ್ ಆಗುತ್ತೆ ಅಲ್ವಾ? ದೇವ್ರಿಗೂ ಕೂಡ ನೀನಿದ್ಯಾ ಅಂತ ಇವಾಗ ನಮಗೆ ಹೆಂಗೆ ದೇವ್ರಿದ್ದಾನೆ ಅನ್ಸುತ್ತೆ, ಹಾಗೆ ದೇವ್ರಿಗೂ ಅನ್ಸ್ಬೇಕಲ್ವಾ? ನಾನು ಒಂದು ಪುಸ್ತಕ ಓದ್ತಾ ಇದ್ದೆ, ಜೋಗಿ ಅವರು ಬರೆದಿರೋ ಪುಸ್ತಕ ತುಂಬ ಚೆನ್ನಾಗಿದೆ, ದೇವರನ್ನು ನಂಬಬೇಡಿ ಅಂತ ಆ ಪುಸ್ತಕದ ಹೆಸರು. ದೇವರನ್ನು ನಂಬಬೇಡಿ, ದೇವರು ನಿಮ್ಮನ್ನು ನಂಬುವ ಹಾಗೆ ಬದುಕಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಲೈಕ್ ಆ ಬುಕ್ಕನ್ನು ಯಾಕೆ ನಾನು ತಗೊಂಡಿಲ್ಲ ಅಂತ ಅಂದರೆ, ಲೈಕ್ ಅದು ಸ್ಟೋರೀಸ್ ಥರ ಹೋಗುತ್ತೆ, ಚಾಪ್ಟರ್ ಥರ ಇಲ್ಲ. ಹಾಗಾಗಿ ಅದನ್ನು ನಾನು ಪರ್ಸ್ನಲಿ ಓದ್ಕೋತಾ ಇದ್ದೀನಿ, ನೀವು ತೊಗೊಂಡು ಓದ್ಕೋಬೋದು. ಓಕೆ, ದೇವ್ರು ನಮ್ಮನ್ನು ನಂಬ ನಂಬೋ ಹಾಗೆ ಬದುಕಬೇಕು. ಸೊ ಸಮಸ್ಯೆ ಬಂದಾಗ ಏನು ಮಾಡೋಕ್ಕೆ ತೋಚದೇ ಇದ್ದಾಗ ನಾವು ದೇವರಿದ್ದಾನೆ ನೋಡ್ಕೊಳ್ತಾನೆ ಬಿಡು ಅಂತ ಕೈ ಚ ಕೈ ಚೆಲ್ಲಿ ಕೂರೋದು ಒಬ್ಬರು ದಡ್ಡರ ಲಕ್ಷಣ, ಮೂರ್ಖರ ಲಕ್ಷಣ. ಯಾವುದೇ ಕಾರಣಕ್ಕೂ ನೀವು ಈ ಕೆಲಸ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಒಳ್ಳೇದೇ ಅಲ್ವಾ ಇವ್ರು ನಮ್ಗೆ ಹೇಳ್ತಾ ಇರೋದು? ಓಕೆ, ಅಂದರೆ ಹೀಗೆ ಮಾಡೋದ್ರಿಂದ ನೀವು ಉತ್ತಮ ಭಕ್ತ ಆಗ್ಬೋದೇ ಹೊರತು ಬುದ್ಧಿವಂತ ಅಂತೂ ಆಗಲ್ಲ. ಯಾಕಂದರೆ ನೀವು ಕೈ ಚೆಲ್ಲಿದ್ರೆ ದೇವರು ಕೂಡ ಕೈ ಚೆಲ್ತಾನೆ. ಸೊ ಇದಕ್ಕೆ ಒಂದು ಎಕ್ಸಾಂಪಲ್ ಏನು ಗೊತ್ತಾ? ಈಗ ಫಾರ್ ಎಕ್ಸಾಂಪಲ್, ಏನೋ ಒಂದು ಆರೋಗ್ಯ ಹೆಲ್ತ್ ಹಾಳಾಗಿರುತ್ತೆ. ಸೊ ಅವರು ಡ್ರಿಂಕ್ಸ್ ಬಿಡಬೇಕಿರುತ್ತೆ. ನೀವು ಡ್ರಿಂಕ್ಸ್ ಬಿಡಬೇಕು, ವಾಕಿಂಗ್ ಮಾಡಬೇಕು, ನೀವು ಹೆಲ್ದಿ ಫುಡ್ ತೊಗೋಬೇಕು, ನೀವು ಕಷಾಯ ತೊಗೋಬೇಕು, ಈ ಥರ ಏನೋ ಸಜೆಸ್ಟ್ ಮಾಡ್ತಾರೆ. ಓಕೆ, ಇದನ್ನು ಯಾವುದನ್ನೂ ಮಾಡದೆ ನಾನು ದೇವ್ರ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಬಂದೆ, ತಾಯ್ತ ಕಟ್ಸ್ಕೊಂಬಂದೆ, ಆಮೇಲೆ ಹೋಮ ಮಾಡಿಸ್ದೆ, ಸರಿ ಹೋಗ್ಬಿಡುತ್ತೆ ಅಂದರೆ ಅಲ್ಲ. ದೇವರು ನಮಗೆ ವರ ಕೊಡಬೇಕು ಅಂದರೆ ವರ ತಗೊಳ್ಳೋ ಅಂಥ ಅರ್ಹತೆನ ನಾವು ರೆಡಿ ಮಾಡ್ಕೊಂಡಿರ್ಬೇಕು. ಅದು ಬಂದಾಗ ದೇವ್ರು ವರ ಕೊಡ್ತಾನೆ. ನಾನು ಒಬ್ಬರು ಪುರೋಹಿತರ ಹತ್ರ ಮಾತಾಡ್ತಾ ಇದ್ದೆ ಇದೇ ವಿಚಾರವಾಗಿ. ನೀವೇನೇ ಪೂಜೆ ಮಾಡಿಸಿದ್ರು ಕೂಡ ದೇವರು ನಮಗೆ ಸ್ಪಂದಿಸ್ಬೇಕು ಅಂದರೆ ನಾವು ದೇವ್ರಿಗೆ ಸ್ಪಂದಿಸ್ಬೇಕಲ್ವಾ? ನಾವು ಸ್ಪಂದಿಸ್ಲಿಲ್ಲ ಅಂದರೂ ಕೆಲಸಗಳಾಗುತ್ತಾ? ನಂಗೆ ನಾನು ನಿಮಗೆ ಕ್ಲಾರಿಟಿ ಕೇಳ್ತಾ ಇದ್ದೀನಿ, ಹೇಳ್ಬೋದಾ ಅಂತ ಕೇಳಿದ್ದೆ. ಅವ್ರು ಅಂದರು, ಖಂಡಿತ ಇಲ್ಲ ಮೇಡಮ್, ನೀವು ಸ್ಪಂದಿಸ್ಬೇಕು. ದೇವ್ರು ನಿಮಗೆ ನಿಮಗೋಸ್ಕರ ಸ್ಪಂದಿಸ್ತಿದ್ದಾನೆ ಅಂದರೆ ನೀವು ನಿಮಗೋಸ್ಕರ ಸ್ಪಂದಿಸ್ಬೇಕಲ್ವಾ ಅಂತ. ಅರ್ಥ ಆಗ್ತಿದೆ ಅಲ್ವಾ? ಅಂದರೆ ದೇವ್ರನ್ನ ನಂಬಿದ್ದೀನಿ ಅಂತ ಸುಮ್ಮನೆ ಕೂರೋದಲ್ಲ. ದೇವ್ರನ್ನ ನಂಬೋದು ಅಂದರೆ ನಾವು ಕೆಲಸ ಮಾಡ್ತಾ ನಂಬೋದು. ಇವರು ದೇವ್ರನ್ನೇ ನಂಬೇಡಿ ಅಂತ ಏನು ಹೇಳ್ತಾ ಇಲ್ಲ. ಆದರೆ ದೇವ್ರನ್ನ ನಂಬ್ತೀವಿ ಅನ್ನೋ ಒಂದು ಮೂಢನಂಬಿಕೆ ನಿಮ್ಮ ಕೆಲಸನ ಬಿಟ್ಟು ಕುತ್ಕೋಬಾರ್ದು ಅಂತ ಹೇಳ್ತಿದ್ದಾರೆ. ಅಥವಾ ತಪ್ಪು ಮಾಡೋದು ಮಾಡಿಬಿಡೋದು, ದೇವ್ರಿದಾನೆ ಬಿಡು ಅಂದ್ಬಿಡೋದು, ಯಾರಿಗೋ ಮೋಸ ಮಾಡಿಬಿಡೋದು, ದೇವ್ರು ನೋಡ್ಕೋತಾನೆ ಅಂದ್ಬಿಡೋದು, ಯಾರಿಗೋ ಅನ್ಯಾಯ ಮಾಡಿಬಿಡೋದು, ದೇವ್ರು ನೋಡ್ಕೊಳ್ತಾನೆ ಅನ್ನೋದು, ಅಥವಾ ನಮಗೆ ಯಾರೋ ಮೋಸ ಮಾಡಿರ್ತಾರೆ ದೇವ್ರು ನೋಡ್ಕೊಳ್ತಾನೆ ಅನ್ನೋದು ಅಲ್ಲ. ದೇವ್ರು ಏನು ಹೇಳ್ತಿರ್ತಾನೆ ಗೊತ್ತಾ? ನಿನ್ನನ್ನು ಕಳ್ಸಿರೋದೇನಕ್ಕೆ? ನಿನ್ನನ್ನು ನೀನು ನೋಡ್ಕೋ ಫಸ್ಟು, ಆಮೇಲೆ ನಾನು ನೋಡ್ಕೋತೀನಿ ಅಂತ. ಎಲ್ಲದಕ್ಕೂ ದೇವ್ರು ನೋಡ್ಕೊಂತಾನೆ ದೇವ್ರು ನೋಡ್ಕೊತಾನೆ ಅಂತ ಅಂದರೆ ಎಷ್ಟು ಜನನ ನೋಡ್ಕೋಬೇಕು ದೇವರು? ಯಾರು ಅವರನ್ನ ಅವ್ರು ನೋಡ್ಕೊಳ್ತಾ ಇರ್ತಾರೆ ಅವ್ರಿಗೆ ಸಪೋರ್ಟ್ ಮಾಡ್ತಾನೆ. ಇದನ್ನು ನಾವು ಅರ್ಥ ಮಾಡ್ಕೊಬೇಕು. ಫೈನಲಿ ನನ್ನ ಬಗ್ಗೆ ನಾನೇ ನೋಡ್ಕೋಬೇಕು, ನನ್ನ ತಪ್ಪುಗಳನ್ನು ನೋಡ್ಕೋಬೇಕು, ಸರಿದಾರಿಗೆ ಹೋಗಬೇಕು, ಕೆಲಸ ಮಾಡಬೇಕು, ಜ್ಞಾನ ತಗೋಬೇಕು. ನನ್ನ ಕೆಲಸಗಳನ್ನು ನಾನು ಮಾಡ್ತಾ ಇದ್ದರೆ ದೇವರು ಎಲ್ಲ ಕೆಲಸಗಳನ್ನು ಅವನು ಮಾಡ್ತಾನೆ. ಇದನ್ನು ಅವ್ರು ಅರ್ಥ ಮಾಡಿಸ್ತಾ ಇದ್ದಾರೆ ಇನ್ ಡೀಪ್ ಆಗಿ. ಓಕೆ, ಇಲ್ಲಿ ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಅದಕ್ಕೆ ಒಂದು ಒಳ್ಳೆ ಪರಿಹಾರವನ್ನು ನೀವೇ ಯೋಚನೆ ಮಾಡಿ, ಕಷ್ಟಪಟ್ಟು ಆ ಕೆಲಸನ ಮಾಡಿ, ನಿಮ್ಮ ಸಮಸ್ಯೆನ ನೀವೇ ಬಗೆಹರಿಸ್ಕೊಳ್ಳಿ. ಎಕ್ಸಾಂಪಲ್, ಮ್ಯಾಥ್ಸಲ್ಲಿ ಎಸ್ ಎಸ್ ಎಲ್ ಸಿ ಏನು S S L C exam ಬರಿಬೇಕು, ಮ್ಯಾಥ್ಸ್ ಓದಿಲ್ಲ, ಮ್ಯಾಥ್ಸ್ ಅಂದರೆ ಭಯ, ಸಂಪೂರ್ಣವಾಗಿ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಪರೀಕ್ಷೆಗೆ ಹೋಗ್ಬಿಟ್ಟು ಕೂತ್ಕೊಂಡ್ರೆ ಹೆಂಗೆ ಪಾಸ್ ಆಗ್ತೀವಿ ಅಲ್ವಾ? ನಾನು ಓದಿದ್ರೆ ಪಾಸ್ ಆಗ್ಬೋದು, ಕರೆಕ್ಟ್. ಸೊ ಇಲ್ಲಿ ಇದನ್ನು ನಾವು ತಿಳ್ಕೋಬೇಕು, ದೇವರು ನನ್ನ ಬೆನ್ನಿಗಿದ್ದಾನೆ ಅಂತ ಹೇಳಿ ನನ್ನ ಪ್ರಯತ್ನ ನಾನು ಮಾಡದೇ ಇರೋದಲ್ಲ, ನನ್ನ ಪ್ರಯತ್ನನ ಮಾಡೋದೇ ನಿಜವಾಗ್ಲೂ ಆಗ ಆ ದೇವ್ರ ದೇವರ ನಂಬಿಕೆ ಏನಿಟ್ಟಿರ್ತೀವಿ ನಾವು, ಅದು ಸಾರ್ಥಕ ಆಗುತ್ತೆ. ಫಾರ್ ಎಕ್ಸಾಂಪಲ್, ದೇವರೇ ನನಗೆ ಹೆಂಗಾದರೂ ಮಾಡಿ ನನಗೆ ಒಂದು ಲಕ್ಷ ರೂಪಾಯಿ ಸಂಬಳ ಬೇಕಪ್ಪ, ನಾನು ತುಂಬ ಕಮಿಟ್ಮೆಂಟಲ್ಲಿದ್ದೀನಿ, ಸ್ವಲ್ಪ ನಂಗೆ ಸಹಾಯ ಮಾಡು ಅಂತ ಕೇಳ್ತೀನಿ. ಕೇಳಿಬಿಟ್ಟು ನನಗೆ ಯಾರೋ ಒಬ್ಬರು ಯಾವುದೋ ಒಂದು ಅವಕಾಶ ಕೊಡ್ತಾರೆ, ನೋಡಿ ಇದರಲ್ಲಿ ನೀವು ಬೆಳಿಬೋದು ಅಂತ. ನಾವೇನು ಮಾಡ್ತೀವಿ ಅವಾಗ?
ಏ ಇಲ್ಲ ನನಗೆ ಈ ಅವಕಾಶ ಬೇಡ ಅಂತ, ಅಥವಾ ನಮ್ಗೆ ಯಾರೋ ಒಬ್ಬರು ಏನೋ ಒಂದು ಏನು ಎಕ್ಸ್ಟ್ರಾ ಕೆಲಸ ನೀವು ಮಾಡ್ತಾ ಇರೋದ್ರ ಜೊತೆಗೆ ಇದೊಂದು ಮಾಡಿ ಅಂತಾರೆ, ಏ ಇದು ಬೇಡ. ಯಾವುದೋ ಒಂದು ಜಾಬು ನಿಮಗೆ ಒಂದು ಸ್ವಲ್ಪ ದೂರದಲ್ಲಿ ಸಿಗುತ್ತೆ, ಓ ಅದು ದೂರ, ಅದು ಮಾಡೋಕ್ಕಾಗಲ್ಲ. ಒಂದು ಒಂಬತ್ತು ಅವರ್ ನೀವು ಮುಂಚೆ ಆರು ಅವರ್ ಕೆಲಸ ಮಾಡ್ತಿರ್ತೀರ, ಒಂಬತ್ತು ಅವರ್ ಕೆಲಸ ಮಾಡೋದು ಬರುತ್ತೆ, ಓ ಅಷ್ಟೊತ್ತು ನಿಂತ್ಕೊಂಡು ಮಾಡೋಕ್ಕಾಗಲ್ಲ. ಹಿಂಗೆಲ್ಲ ನಾವು ನನ್ನ ಜಾಬಿಗೆ, ಬಿಸ್ನೆಸ್ಗೆ, ಅವಕಾಶಗಳಿಗೆ ಕಾರಣ ಕೊಟ್ಕೊಂಡು ನನ್ನ ಸಾಲ ತೀರುತ್ತೆ, ನನ್ನ ಕಮಿಟ್ಮೆಂಟ್ ಕ್ಲಿಯರ್ ಆಗುತ್ತೆ, ದೇವರಿದ್ದಾನೆ ದೇವರಿದ್ದಾನೆ ಅಂದ್ಕೊಂಡ್ರೆ ಹೇಗೆ? ನಾನು ಬೆಳಗ್ಗೆ ಎದ್ದೊಳಲ್ಲ, ಕೆಲಸ ಮಾಡಲ್ಲ, ದೇವರಿದ್ದಾನೆ ಅಂತ ಎದ್ದು ಪೂಜೆ ಮಾಡೋದು ಕರೆಕ್ಟ್ ಅಲ್ವಾ? ಇದು ವರ್ಕ್ ಆಗಲ್ಲ ಅನ್ನೋದನ್ನ ಹೇಳ್ತಿದ್ದಾರೆ. ನಿಜವಾಗ್ಲೂ ದೇವ್ರ ಮೇಲೆ ದೇವರು ನಿಮಗೆ ವರ್ಕ್ ಮಾಡಬೇಕು ಅಂದರೆ, ದೇವ್ರ ಮೇಲಿಟ್ಟಿರೋ ನಂಬಿಕೆ ನಿಮಗೆ ನಿಜವಾಗ್ಲೂ ಸತ್ಯ ಅನಿಸ್ಬೇಕು ಅಂದರೆ ನೀವು ಕೂಡ ಅದಕ್ಕೆ ತಕ್ಕಂತೆ ಕೆಲಸ ಮಾಡಬೇಕು. ಅದೇ ಪ್ರಾಕ್ಟಿಕಲ್ ಥಿಂಕಿಂಗ್, ಇದನ್ನು ಮಾಡಲೇಬೇಕು ಅಂತ ಹೇಳ್ತಿದ್ದಾರೆ. ಅತಿಯಾಗಿ ದೇವ್ರನ್ನ ನಂಬೋದು ಆರೋಗ್ಯಕ್ಕೆ ಒಳ್ಳೇದಲ್ಲ. ನೀವು ದೇವರು, ಜೋಗಿಯವ್ರು ಹೇಳಿದ್ರಲ್ಲ, ಅದನ್ನು ನಾವಿಲ್ಲಿ ಲಿಂಕ್ ತೊಗೊಬೋದು. ದೇವರು ನಮ್ಮನ್ನು ನಂಬೋ ಹಾಗೆ ಬದುಕಿದ್ರೆ ಆ ನಂಬಿಕೆ ಡೆಫಿನೆಟ್ಲಿ ನಮಗೆ ರಿಟರ್ನ್ಸ್ ಕೊಟ್ಟೇ ಕೊಡುತ್ತೆ. ಸೊ ಒಂದು ನಾವಿಲ್ಲಿ ಒಂದು ಒಂದು ಸ್ಟೋರಿ ನೆನಪಾಗ್ತಿದೆ, ಮೇ ಬಿ ಈ ಸ್ಟೋರಿನ ನೀವು ಕೇಳಿಸ್ಕೊಂಡಿರ್ಬೋದು. ಒಬ್ಬರು ತುಂಬ ಭಕ್ತರಿದ್ರಂತೆ, ಸಿಕ್ಕಾಪಟ್ಟೆ ಭಕ್ತ ಅಂತೆ, ದೇವರು ಅಂದರೆ ಅಷ್ಟು ಇಷ್ಟ ಅಂತೆ. ಬೆಳಗ್ಗೆಯಿಂದ ರಾತ್ರಿ ತನಕ ದೇವ್ರ ವಿಗ್ರಹನ ತೊಳೆಯೋದು, ಸ್ನಾನ ಮಾಡಿಸೋದು, ಪೂಜೆ ಮಾಡೋದು, ಏನು ಅಭಿಷೇಕ ಮಾಡೋದು ಎಲ್ಲ ಮಾಡ್ತಾ ಇದ್ರಂತೆ. ಒಂದು ದಿನ ಫುಲ್ಲು ಇಡೀ ಹಳ್ಳಿಗೆ ಪ್ರವಾಹ ಬಂದ್ಬಿಟ್ಟು ಫುಲ್ಲು ನೀರು ತುಂಬ್ಕೊಂಡ್ಬಿಡ್ತಂತೆ. ಎಲ್ಲರೂ ಓಡೋಗಿ ಎಲ್ಲರೂ ಬಚ್ಚಿಕೊಳ್ತಾ ಇದ್ರಂತೆ. ಇವ್ರು ಮಾತ್ರ ಹಂಗೇ ಕೂತಿದ್ರಂತೆ. ಬಂದವರೆಲ್ಲ ಹೇಳೋದ್ರಂತೆ, ಫಸ್ಟ್ ಒಬ್ಬ ಬಂದ್ರಂತೆ, ಸಪ್ ತಪ್ಪಿಸ್ಕೊಳ್ಳಿ, ಹಿಂಗೆಲ್ಲ ಏನು ನೀರೆಲ್ಲ ಹಿಂಗೆ ಬರ್ತಿದೆ, ಮುಳುಗೋಗ್ತೀರಾ ಅಂತ. ಅವರು ಇಲ್ಲ, ನನ್ನ ದೇವ್ರು ಕಾಪಾಡ್ತಾನೆ ಅಂದ್ರಂತೆ. ಆಮೇಲೆ ಸರಿ ಅಂತ ಹೇಳಿ ಹಾಗೆ ನೀರಲ್ಲಿ ಮುಳುಗ್ತಾ ಮುಳುಗ್ತಾ ಒಬ್ರು ಬಂದ್ರಂತೆ, ಬನ್ನಿ ಬೇಗ ನನ್ನ ಕೈ ಕೊಡಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ. ಅದಕ್ಕೆ ಇಲ್ಲ, ನಾನು ನಿಮ್ಮ ಜೊತೆಗೆ ಬರಲ್ಲ, ನನ್ನ ದೇವರೇ ಕಾಪಾಡ್ತಾನೆ ಅಂದ್ರಂತೆ. ಮತ್ತೆ ಇನ್ನೊಂದ್ಸಲ ಇನ್ನೊಬ್ಬ ಬರ್ತಾನಂತೆ ದೋಣಿಯಲ್ಲಿ, ನಾನು ಬೇಗ ದೋಣಿಗೆ ಹತ್ಕೊಂಬಿಡಿ ಅಂತಾನಂತೆ. ಇಲ್ಲ, ನಾನು ಹತ್ಕೊಳ್ಳಲ್ಲ, ನನ್ನ ದೇವರೇ ನನ್ನ ದೇವರೇ ಕಾಪಾಡ್ತಾನೆ ಅಂತ ಮುಳುಗ್ತಾನೆ ಇರ್ತಾನಂತೆ. ದೇವ್ರು ಕಾಪಾಡೇ ಕಾಪಾಡ್ತಾನೆ, ಕಾಪಾಡೇ ಕಾಪಾಡ್ತಾನೆ ಅಂತ. ಎಷ್ಟು ಸ್ಟ್ರಾಂಗ್ ನಂಬಿಕೆ, ಅವನ್ನ ಕಾಪಾಡಬೇಕಲ್ವಾ? ಆದರೆ ಅವನು ಸತ್ತೋಗ್ತಾನೆ. ಸತ್ತೋಗಿ ಏನು ದೇವ್ರ ಹತ್ರ ಹೋದಾಗ ಕೇಳ್ತಾನಂತೆ, ನನಗೆ ನಿನ್ನ ಕಂಡ್ರೆ ತುಂಬ ಕೋಪ ಇದೆ, ನಾನು ಎಲ್ಲರೂ ನಿನ್ನಗೆ ಏನು ನಿನ್ನ ದೇವಸ್ಥಾನಕ್ಕೆ ಬಂದಿಲ್ಲ, ನಿನ್ನನ್ನು ಪೂಜೆನೇ ಮಾಡಿಲ್ಲ, ಅಂಥವ್ರನ್ನೆಲ್ಲ ಕಾಪಾಡಿದ್ಯಾ, ನಿನಗೋಸ್ಕರ ಹಗಲು ರಾತ್ರಿ ನಾನು ನಿನ್ನ ಮುಂದೆ ಕುತ್ಕೊಂಡು ಏನೆಲ್ಲ ಮಾಡಿದ್ದೀನಿ, ನನ್ನನ್ನು ಯಾಕೆ ನೀನು ಕಾಪಾಡಿಲ್ಲ ಅಂತ. ದೇವ್ರು ಹೇಳಿದ್ನಂತೆ, ಅಲ್ಲಿ ಬಂದ್ಬಿಟ್ಟು ಬಾ ಓಡೋಗೋಣ ಅನ್ನಲ್ಲ, ಅದು ನಾನೇನೆ. ಓಕೆ, ಬಾ ನಾನು ಕರ್ಕೊಂಡು ಹೋಗ್ತೀನಿ ಅನ್ನಲ್ಲ, ಅದು ನಾನೇನೆ. ದೋಣಿ ಹತ್ತು ಅಂತ ಹೇಳಿದ್ನಲ್ಲ, ಅದು ನಾನೇನೆ. ನೀನು ನೀನು ಹೆಂಗೆ ನೋಡ್ತಿದ್ಯಾ ದೇವ್ರನ್ನ ಹಂಗೇ ಬರಬೇಕು ಅಂತ ಅಂದ್ಕೊಂಡೆ, ನಾನೇನು ಮಾಡೋಕ್ಕಾಗುತ್ತೆ? ಮೂರು ಸಲ ಬಂದು ಕೈ ಕೊಡು ಕೈ ಕೊಡು ಅಂದರೆ ನೀನು ಕೊಡಲಿಲ್ಲ, ನಾನು ಬಿಟ್ಟು ಬಂದೆ. ನಿನಗೆ ನನ್ನ ಹತ್ರಕ್ಕೆ ಬರಬೇಕು ಅಂತ ಆಸೆ ಇದೆ, ನನಗಲ್ಲ. ನಾ ನಾನು ನಿನ್ನ ಹತ್ರ ಬರೋಕ್ಕಿಂತ ನೀನೇ ನನ್ನ ಹತ್ರಕ್ಕೆ ಬರೋಕ್ಕೆ ಪಾಪ ತುಂಬ ಆಸೆ ಪಡ್ತಿದ್ಯಾ ಅಂದ್ಬಿಟ್ಟು ಬಂದ್ಬಿಟ್ಟೆ ಅಂತ.
ಹೀಗೆ ನಮ್ಮ ಜೀವನದಲ್ಲೂ ಸಾಕಷ್ಟು ಅವಕಾಶಗಳು ಭಗವಂತನ ರೂಪದಲ್ಲಿ ಬರ್ತಾ ಇರುತ್ತೆ. ನಾವು ಅದನ್ನು ತಗೊಳ್ಳೋದಿಲ್ಲ. ದೇವ್ರನ್ನ ನಂಬಿದ್ದೀನಿ, ಸೊ ದೇವರೇ ಕಾಪಾಡಬೇಕು, ದೇವ್ರನ್ನ ನಂಬಿದ್ದೀನಿ, ನಾನೇನೂ ಕೆಲಸ ಮಾಡಲ್ಲ, ನನ್ನ ಕೆಲಸನ ನಾನು ಮಾಡಿದ್ರೆ ದೇವ್ರು ನನ್ನನ್ನು ಕಾಪಾಡ್ತಾನೆ. ಈ ಪ್ರಾಕ್ಟಿಕಲ್ ಥಿಂಕಿಂಗ್ ನಮಗೆ ಇರಬೇಕು. ಯೋಚನೆ ಮಾಡಿ. Thank you.